ದೇವರು ಒಂದು ಜೀವನವನ್ನು ಕೊಡ್ತಾರೆ ಇದೊಂದು ನಿಸರ್ಗದ ಒಂದು ದೊಡ್ಡ ಗಿಫ್ಟ್ ಕೊಡುತ್ತ ಜೀವನ ಈಗ ನಿಮಗೊಬ್ಬರು ಒಂದು ಗಿಫ್ಟ್ ಕೊಡ್ತಾರೆ ಏನೋ ಒಂದು ಕಾಣಿಕೆ ಕೊಡ್ತಾರೆ ಅದನ್ನು ಒಯ್ದು ನೀವು ಮನೆಯೊಳಗೆ ನಿಮ್ಮ ಶೋಕೇಶ್ನಾಗಿ ಇಡ್ತೀರಿ ಇಡ್ತೀರ ಅಕಸ್ಮಾತ್ ಒಬ್ಬರು ಕೊಟ್ಟ ಗಿಫ್ಟ್ ನೀವು ಚಲೋ ಇಟ್ಟ್ರಿ ಅಂದ್ರೆ ಅವರು ಸ ಬಂದು ನಿಮಗೆ ನೋಡಿದಾಗ ಸಂತೋಷ ಅನ್ನಿಸ್ತೈತಿ ಇನ್ನೊಬ್ಬರಿಗೆ ಅವ್ರಿಗೆ ಗಿಫ್ಟ್ ಕೊಡಬೇಕಪ್ಪ ನೀವು ಎಲ್ಲರೇ ಕೆಡಿಸಿ ಒದ್ರಿ ಅಂದ್ರೆ ಇನ್ನಲ್ಲಿ ಇವ್ರಿಗೆ ಗಿಫ್ಟ್ ಕೊಡಬಾರ್ದು ಅನ್ನಿಸ್ತೈತಿ ಅವರು ಹಂಗ ಜೀವನ ಅನ್ನೋದು ದೇವರು ಕೊಟ್ಟ ಗೀರ್ತಿ ಮತ್ತು ಇದನ್ನು ಚಂದ ಬದುಕಿದ್ವಿ ಅಂದ್ರೆ ಮತ್ತೊಮ್ಮೆ ನಮ್ಗೆ ಗೀರ್ತ ಕೊಟ್ಟ ಕಳಿಸ್ತಾ ನಾವು ಮತ್ತು ಚಲೋ ಬದುಕಲಿಲ್ಲ ಅಂದ್ರೆ ಇಲ್ಲಿ ಗಿಫ್ಟ್ ಕೊಡಬಾರ್ದು ನಂತ ನಾವು ಅನ್ಸಿದ್ರು ಋಷಿಗಳು ವಿಚಾರ ಮಾಡೋದು ಈ ದೇಶದ ಋಷಿಗಳು ಮನುಷ್ಯ ಹೆಂಗೆ ಬದುಕಬೇಕು ವ್ಯಸೇಮ ದೇವ ಹೆತ್ತಮ್ ಎದಾಯೋ ಮನುಷ್ಯ ಹೆಂಗೆ ಬದುಕಬೇಕಂದ್ರೆ

ದೇವರ ಜೀವನ ಕೊಟ್ಟ ಹೆಂಗ ಬದುಕಬೇಕು ನಾವು ಇಸ್ಕೊಂಡಿಲ್ಲ ನಮ್ಮ ಕಡೆಯಿಂದ ಪುಕ್ಕಟೆಯಾಗಿ ಕೊಟ್ಟ ನೀವೊಂದು ಬಿಸಿಲೇ ಬಾಟ್ಲಿ ನೀರು ತೋರಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಬೇಕವ್ರಿ ಪುಕ್ಕಟಿಯಾಗಿ ಕೆರೆ ಹಳ್ಳ ಬಾವಿಗಳನ್ನು ತುಣಸ ನೀವು ಮನೆಯಾಗೆರೆಂಟ್ ಊರು ಸರಿ ಎಪಿ ಅವ್ರು ಬಂದು ಇಷ್ಟು ರೊಕ್ಕ ಕೊಡ್ಬೇಕಂತ ಬಿಲ್ ಇಸ್ಕೊಂತ ಆದ್ರೆ ದೇವರು ಸೂರ್ಯ ಚಂದ್ರರಂತ ಆರದ ದೀಪಗಳನ್ನೇ ತೇಲಿ ಬೆಟ್ಟನ ಎಂದು ಒಂದು ಆದ್ರೆ ದೇವರು ಭೂಮಿ ತಾಯಿ ವರ್ಷ ವರ್ಷಗಳಿಂದ ನಮಗ ಅನ್ನ ಹಾಕಿದ್ರು ಸಹಿತ ನನ್ನ ಅಕ್ಷಯ ಪಾತ್ರೆ ಖಾಲಿ ಆಗೈತಂತ ಯಾಕೆ ಉಪವಾಸ ಹಾಕಿಲ್ಲ ಭೂಮಿ ತಾಯಿ ಏನು ಕೊಟ್ಟಿಲ್ಲ ನಾವು ನೀವೊಂದು ಸೈಕಲ್ ತುಂಡು ಅಡ್ಡಾಡ್ತೇವೆ ಒಂದು ಸೈಕಲ್ ಮೋಟರ್ ಪಂಚರ್ ಆದ್ರ ಹತ್ತು ರೂಪಾಯಿ ಕೊಟ್ಟು ಹವಾ ಹಾಕಿಸ್ಕೊಂಡ್ಬಿಡ್ತೇವೆ ಈ ದೇಹ ಹಾಕುವಂತಹ ಒಂದು ತೊಗಲಿನ ಟ್ಯೂಬ್ನೊಳಗ ಒಂಬತ್ತು ರಂಧ್ರ ಇಟ್ಟು ಸಹಿತ ಇದಕ್ಕಿಂತ ಹವ ಹೋಗಲಾರ್ದಂಗೆ ಪಂಚಲ್ ಆಗಲಾರ್ದಂಗೆ ಇಟ್ಟನಲ್ಲ ದೇವರು ಇದಕ್ಕಿಂತ ದೊಡ್ಡದೇನಿದೆ ಮತ್ತೆ ಇಷ್ಟೇ ಅಲ್ಲ ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ನಮ್ಮ ತಾಯಿಯಾದ ಹಾಲಿಟ್ಟು ನೀವು ಬದುಕಂತೆ ಕಳಿಸಿದ್ದಾನಲ್ಲ ಇನ್ನೂ ಏನು ನಮಗೆ ದೇವರು ಮಾಡಬೇಕು ಇಷ್ಟೆಲ್ಲ ದೇವರು ಕರುಣಿಸಿದ ಆದ್ರೆ ಮನುಷ್ಯ ಇಷ್ಟೆಲ್ಲ ಕೊಟ್ಟರು ಅಳದು ಮಾತ್ರ ಬಿಟ್ಟಿಲ್ಲ ಏನು ಕೊಟ್ಟರು ಸಹಿತ ಅಳದು ಬಿಟ್ಟಿಲ್ಲ ಅವ್ನು ನೀವೊಂದು ಕೋಗಿಲೆ ಇರ್ತೈತಿ ಗಿಡದಾಗ ಬರೇ ಚಿಗುರು ಬಂದ್ರೆ ಹಾಡ್ತೈತ ಕೋಗಿಲೆ ಇರ್ತೈತಿ ಚಿಗುರು ಬಂದ್ರೆ ಹಾಡ್ತೈತಿ ಇನ್ನೂ ಹಣ್ಣು ಬಿಟ್ಟಿಲ್ಲ ಬರೀ ಚಿಗುರು ಬಂದ್ರೆ ಹಾಡ್ತೈತಿ ಒಂದು ನವಿಲು ಇರ್ತೈತಿ ಮಳೆ ಆಗಿಲ್ಲ ಬರೀ ಮೇಧಗಳ ತೇಲದ್ರೆ ಸಾಕು ಕುಣಿತೈತಿ ಒಂದು ನವಿಲ ಬರೀ ಮಳಿ ಬಂದಿಲ್ಲ ಮೇಧಗಳ ತೇಲದ್ರೆ ಕುಣಿತೈತಿ ಒಂದು ಕೋಗಿಲೆ ಇನ್ನೂ ಹಣ್ಣ ಬಿಟ್ಟಿಲ್ಲ ಚಿಗುರು ಬಂದ್ರೆ ಹಾಡ್ತೈತಿ ದೇವರು ಇವನು ಮನಿ ತುಂಬ ಹಣ್ಣು ನೆಟ್ಸಾನ ಇವಳಾಕತ್ತ ಗಿಡ ಕೇಳ್ತೀವಿ ಕೋ ಅದು ಆ ಕೋಗಿಲೆಗೆ ಬರೇ ಚಿಡರ್ ನಿನ್ನ ಹಾಡಾಕಿ ತುಂಬ ಹಣ್ಣು ತುಂಬಿನಿ ನೀತಿ ಅಂದ್ರೆ ಇನ್ನು ರೇಟ ಬಂದಿಲ್ಲ ಅಂತ ಅಂದ್ರೆ ನಿಸರ್ಗ ಅಷ್ಟು ಸಂತೋಷವಾಗೈತಿ ಅಳದ ಬಿಟ್ಟಿಲ್ಲ ಯಾಕೆ ಅಳದ ಬಿಟ್ಟಿಲ್ಲ ಅಂದ್ರೆ ಏನ್ರಿ ನಮ್ ಕೈ ಹಿಡ್ದವಾಗ ಎಲ್ಲರೂ ಕೈ ಕೊಟ್ಟಾರ ನಮಗ ನಮ್ಗೆ ಕೈಯೇ ಕೈಯ ಕೈ ಕೊಟ್ಟಾರ ಕೊಡಬೇಕು ಕೈ ಕೊಡಬೇಕಾಗ್ತೈತಿ ಈಗ ನೀವು ಕೈ ಸೈಕಲ್ ಕಲಿತೆ ಎಲ್ಲಿವರೆಗೆ ಕೈ ಹಿಡಿತಾರ ಅಲ್ಲಿವರೆಗೆ ಸೈಕಲ್ ಬರೋದಿಲ್ಲ ನಿಮ್ಮ ಕಲ್ಸವ್ರು ನಿಮ್ಮ ಜೊತೆಗಿದ್ದವ್ರ ಸೈಕಲ್ ಕೈ ಬಿಟ್ಟಾರಂತ ಸೈಕಲ್ ನಡ್ಸಾಕ್ ಬಂದೈತಿ ನಮ್ಮ ಜೀವನದಾಗ ನಮ್ಮ ಕೈ ಹಿಡ್ದವ್ರು ನಮ್ಮ ಕೈ ಬಿಟ್ಟ ಮೇಲೆ ಜೀವನ ನಡೆಸಾಕೆ ಗೊತ್ತಾಗ್ತೈತಿ ಮನಸ್ಸಾಗಿಲ್ಲ ಅಂದ್ರೆ ಗೊತ್ತಾಗ ಅದಕ್ಕೆ ಒಣಗಬಾರದು ಎಲ್ಲ ಕಳ್ಕೊಂಡೇವ್ರಿ ನಾವು ಜೀವನದಾಗ ಎಲ್ಲ ಕಳ್ಕೊಂಡೇವಂತ ಗೊಣಗಬಾರದು ಮನುಷ್ಯ ಬ್ಯಾಸಿಗೆ ದಿವ್ಸಕ್ಕ ಗಿಡ ಎಲ್ಲ ಇಲಿ ಕಳ್ಕೊಂಡಿರ್ತೈತಿ ಹೂವು ಬರ್ತೈತಿ ಹಣ್ಣು ಬರ್ತೈತಿ ಅನ್ನೋ ಭರವಸೆಯಿಂದ ಗಿಡ ಬ್ಯಾಸಗಿ ದಿವ್ಸಕ್ಕ ನದಿ ಬಂದಿರ್ತೈತಿ ಎಲ್ಲ ನನ್ನೊಳಗ ನೀರು ಬರ್ತಾವ ಅಂತ ಒಂದು ದಿವ್ಸನೂ ಗೊಣಗಿಲ್ಲ ಮಳಿ ಬಂತಂದ್ರೆ ಮತ್ತ ತುಂಬಿ ಹರಿತೀನಿ ಅಂತದಕ್ಕೊಂದು ಭರವಸೆ ಅದಕ್ಕೆ ಮನುಷ್ಯ ಭರವಸೆಯವತ್ತಿಗೆ ಬದುಕಬೇಕು ಅಂತ ಭರವಸೆಯ ಬದುಕು ನಿಮ್ಮ ದಾಳಿ ಇಡೀ ಗಣೇಶ ಜನ ಜಾತ್ರೆ ಎಲ್ಲ ಪೂಜಾರಿ ಹೇಳಿದ್ರೆ ನಿಮ್ಮ ಜಾತ್ರೆಯ ವೈಶಿಷ್ಟ್ಯ ಏನಂದ್ರೆ ನೂರಾರು ಜಾತ್ರೆಗಳು ನಡೀತಾವೆ ಆ ಜಾತ್ರೆಗೆ ಏನಂದ್ರೆ ವಿ ಐ ಪಿಗಳು ಬಂದ್ರೆ ಅದನ್ನ ನೋಡಕ್ಕೆ ಜನ ಹೋಗ್ತಾರೆ ಆದ್ರೆ ಜನರ ನೋಡಕ್ಕೆ ವಿ ಐ ಪಿಗಳು ಬರ್ತಾರಲ್ಲ ಅದು ನಿಮ್ಮ ಜಾತ್ರೆಯ ವಿಶೇಷತೆ ಅಂಥ ಭವಿಷ್ಯದ ಜಾತ್ರೆ ಇದೆಲ್ಲದಕ್ಕಿಂತ ದೊಡ್ಡ ದೊಡ್ಡ ನಿಮ್ಮಲ್ಲಿರುವ ಸಮಾಧಾನ ಶಾಂತತೆ ಮತ್ತು ಮಠದ ಬಗ್ಗೆ ನಿಮ್ಮಲ್ಲಿರುವ ಅನನ್ಯ ಪ್ರೇಮ ಇದು ಯಾಕೆ ಇಷ್ಟು ದೊಡ್ಡ ಜಾತ್ರೆಗಳಿತ್ತು ಅಂದ್ರೆ ಇವತ್ತೊಂದು ಘಟನೆ ನಡೀತು ಒಬ್ಬ ಹುಡುಗನಿಗೆ ಎರಡೂ ಕೈ ಇಲ್ಲ ಅವಾಗ ತಂದು ನನ್ನ ತಟ್ಟೆಯೊಳಗೆ ಎರಡು ಸಾವಿರ ರೂಪಾಯಿ ಕಾಣಿಕೆ ಹಾಕಿದ ಅದನ್ನ ನೋಡಿ ಏ ಇಲ್ಲ ನನ್ನ ಕಾಣಿಕ ನಿನಗ ಎರಡು ಕೈ ಇಲ್ಲ ನೀ ನನ್ನ ಕೈ ನನ್ನ ತಾಟಿನೊಳಗೆ ಕಾಣಿಕ ಹಾಕಿದಪ ನನ್ನ ಮನಸ್ಸಿಗೆ ಸಮಾಧಾನ ಆಗಲ್ಲ ಅಂತ ಹಳ್ಳೆ ಅವನು ಬಕ್ಕಣದಾಗೆಟ್ಟರೆ ಅವ ಮಂದಿ ಕೈಲ ತಗಿಸಿ ಹಳ್ಳಿ ಹಾಕಿ ವರ್ಷ ನಜಗೆ ಕೊಡ್ಲೇಬೇಕು ಕೊಡಲೇಬೇಕು ನನಗೆ ಕೊಡ್ಲಿಲ್ಲ ಅಂದ್ರೆ ಸಮಾಧಾನ ಆಗೋಲ್ಲ ಅಂತ ನನಗೆ ನನಗ ಜಬರ್ಶಿ ಮತ್ತು ದಾಸೋ ಕಾಣಿಕ ಕೊಟ್ಟೋದು ಇಂಥವ್ರ ಶ್ರಮದಿಂದ ಇದು ಜಾತ್ರೆ ನಡೀತದೆ ಇಂಥ ನೂರಾರು ಜನ ಯಾರು ಹೊಡೆದವ್ರಿಗೆ ಗೊತ್ತಿಲ್ಲ ರೊಟ್ಟಿ ಮಾಡಿದವರು ಗೊತ್ತಿಲ್ಲ ಕಚ್ಚಿ ಹೋಳಿಗೆ ಮಾಡಿದವರು ಗೊತ್ತಿಲ್ಲ ಜಿಲೇಬಿ ಮಾಡಿದವರು ಗೊತ್ತಿಲ್ಲ ತಿಂದವ್ರಂತೂ ಮೊದಲ ಗೊತ್ತಿಲ್ಲ ಇನಿಷ್ಟೆಲ್ಲ ಆಗಬೇಕಾದ್ರೆ ನಿಮ್ಮ ಶ್ರದ್ಧೆ ಮಠದ ವಿಷಯದಲ್ಲಿ ಇಲ್ಲಿವರೆಗೂ ನಿಮ್ಮ ಯಾವ ಜಾತಿ ರಾಜಕಾರಣ ಕರೆದೆ ಇದನ್ನ ಪರಿಶುದ್ಧವಾಗಿ ಇಟ್ಟಿದ್ದಕ್ಕಾಗಿ ಇಡೀ ಭಕ್ತ ಕೋಟಿಗೆ ನನ್ನ ಕೋಟಿ ಕೋಟಿ ನಮನಗಳು ಸದಾ ಅವಕಾಶವಾಗಿ ಹೋಗ್ರಿ ನಿಮ್ಮ ಜಾತ್ರೆ ತೇರೇಳ್ದ ಮೇಲೆ ಮುಗಿದ್ರೆ ನೀವು ಮನೆಯ ಸಂತೋಷದಿಂದ ಮುಟ್ಟದಾಗ ನನ್ನ ಜಾತ್ರೆ ಅದು ಅಷ್ಟೆ ನೀವು ಸಮಾಧಾನದಿಂದ ಯಾರೂ ಡಬ್ಬ ಬೇಡ್ರಿ ಸಮಾಧಾನದಿಂದ ಹೋಗ್ರಿ ಆರಾಮ್ ಪ್ರಸಾದಕ್ಕೆ ಬರೀ ಅಲ್ಲಿ ಮೇಲೆ ಕಾರ್ಯಕ್ರಮ ನಡೀತದೆ ತಮಗೂ ಎಲ್ಲ ಪೂಜ್ಯರಿಗೂ ಮತ್ತು ನಿಮ್ಮೆಲ್ಲರನ್ನು ನೋಡುವ ಆಶೆಯಿಂದ ಬಂದಿರುವ ನಾಡಿನ ಎಲ್ಲ ಹಿರಿಯರಿಗೂ ಜನಪ್ರತಿನಿಧಿಗಳಿಗೂ ಶರಣು ಶರಣಾರ್ಥಿಗಳು